ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Shobhita. ನಾನು ಕಾಸರಗೋಡು ಜಿಲ್ಲೆಯ ಬದಿಯಡ್ಕ ಪಂಚಾಯತಿನ ಪೆರಡಾಲ Panjithadka ಎಂಬ ಸ್ಥಳದಲ್ಲಿ ವಾಸಿಸುತ್ತಿದ್ದೇನೆ. ನಾನು ಇಲ್ಲಿ ಹೈಬ್ರಿಡ್ ತಾವರೆ ಹಾಗೂ ವಾಟರ್ ಲಿಲ್ಲಿ ಇದೆರಡನ್ನು ಹೀಗೆ ಈಗ ಸೇಲ್ ರೀತಿಯಲ್ಲಿ ಮಾಡ್ತಾ ಇದ್ದೇನೆ. ನಾನು ಸ್ಟಾರ್ಟ್ ಮಾಡಿದ್ದು ಜೂನ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಒಂದು ವೆರೈಟಿ ಅಂತೇಳಿ ತಗೊಂಡೆ. ಅದು ಮತ್ತೆ ನನಗೆ ಇಲ್ಲಿ ನೆಟ್ಟು ಹೂವೆಲ್ಲ ಆದಮೇಲೆ ಮತ್ತೆ ಇಂಟ್ರೆಸ್ಟ್ ಆಯಿತು. ಅದಕ್ಕೆ ನಾನು ಈಗ ಕಲೆಕ್ಟ್ ಮಾಡಿ ಈಗ ಒಂದು ಎಪ್ಪತ್ತೈದು ವೆರೈಟೀಸ್ವರೆಗೂ ಎಪ್ಪತ್ತು ವೆರೈಟೀಸ್ವರೆಗೂ ಆಗಿದೆ. ಅದರಲ್ಲಿ ಮೂರು ಕ್ಯಾಟಗರಿ ಇರ್ತದೆ, ಟ್ರಾಪಿಕಲ್, ಸೆಮಿ ಟ್ರಾಪಿಕಲ್, ಹಾರ್ಡಿ ಅಂತ. ಅದರಲ್ಲಿ ಟ್ರಾಪಿಕಲ್ ಅಂದರೆ ಆ ವೆರೈಟಿಯಲ್ಲಿ ಯಾವಾಗಲೂ ಹೂವು ಇರ್ತದೆ. ಒಂದೇ ಪ್ರತಿಯೊಂದು ಎಲೆ ಬರುವಾಗಲೂ ಅದರ ಜೊತೆಗೆ ಮೊಗ್ಗು ಕೂಡ ಬರ್ತದೆ. ಮತ್ತು ಸೆಮಿ ಟ್ರಾಪಿಕಲ್ ಅಂತ ಹೇಳುವಾಗ ನಮಗೆ ಅಷ್ಟೊಂದು ಹೂವು ಸಿಕ್ಕಲಿಕ್ಕಿಲ್ಲ, ಸ್ವಲ್ಪ ಟ್ಯೂಬರ್ ಜಾಸ್ತಿ ಆಗ್ತದೆ. ಮತ್ತು ಹಾರ್ಡಿ, ನಮ್ಮ ಇಲ್ಲಿ ಹಾರ್ಡಿ ಸಹಸ್ರದಳ, ಅದು ವರ್ಷಕ್ಕೊಂದು ಹೂ ಸಿಕ್ಕಿದರೆ ಚಾನ್ಸ್ ಅಂತ ಹೇಳುವ. ಮತ್ತು ಸ್ಪೇಸ್ ಕೊಟ್ಟಷ್ಟು ಅದು ಹೂವಾಗ್ತದೆ. ಕೊಳ ಎಲ್ಲ ಮಾಡಿ ನಾವು ಅದರಲ್ಲಿ ನೆಟ್ಟು ಬಿಟ್ಟರೆ ನಮಗೆ ಸಹಸ್ರದಳ ತುಂಬಾ ಹೂ ಕೊಡ್ತದೆ. ಕೆಲವರು ಹೂ ಬರಲಿಕ್ಕೋಸ್ಕರ ಅಂತೇಳಿ ರಾಸಾಯನಿಕ ಗೊಬ್ಬರ ಎಲ್ಲ ಕೊಡ್ತಾರೆ, ಎನ್ ಪಿ ಕೆ, ಡ್ಯಾಪ್ ಹಾಗಿರುವ ವಿಷಯಗಳೆಲ್ಲ ಅದೆಲ್ಲ ಕೊಡ್ತಾರೆ. ನಾನು ಇಲ್ಲಿ ಆರ್ಗ್ಯಾನಿಕ್ ಆಗಿ ಮಾತ್ರ ಮಾಡ್ತಾ ಇದ್ದೇನೆ. ನೆಟ್ಟು ಕೊಡುವಾಗ ಮಾತ್ರ ನಾನು ಇದಕ್ಕೆ ಗೊಬ್ಬರ ಎಲ್ಲ ಹಾಕುವುದು. ಸೆಗಣಿ ಹುಡಿ ಒಣಗಿದ್ದು, ಆಮೇಲೆ ಎಲುಬು ಹುಡಿ, ಇದಿಷ್ಟು ಮಾತ್ರ ನಾನು ಕೊಡುವುದು. ಬೇರೆ ಅದರ ಎಡೆಗೆ ಯಾವುದೇ ಒಂದು ಗೊಬ್ಬರ ಕೊಡಲಿಕ್ಕೆ ನನಗೆ ಟೈಮ್ ಸಿಕ್ಕುವುದಿಲ್ಲ. ಅಂದರೆ ನಾನು ವರ್ಕಿಂಗು ಕೂಡ, ಆರು ದಿವಸ ಕೆಲಸ ಇದೆ, ಈ ಆದಿತ್ಯವಾರ ಮಾತ್ರ ಇದನ್ನು ನೋಡ್ಕೊಳ್ತಾ ಇದ್ದೇನೆ. ಆದ್ರೂ ಚೆನ್ನಾಗಿ ಇಷ್ಟು ಹೂವೆಲ್ಲ ಕೊಡ್ತಾ ಇದೆ ನನಗೆ. ನಾನು ಇದಕ್ಕೆ ಈ ಒಂದು ಫೀಲ್ಡಿಗೆ ಬರುವಾಗ ಮೊದಲೆಲ್ಲ ಇದು ನಮ್ಮ ಈಚೆಗೆ ಇದು ಫಸ್ಟ್ ನಾನೇ ಮಾಡ್ತಾ ಇರೋದು. ಆಗ ಸ್ವಲ್ಪ ನೆಗೆಟಿವ್ಸ್ ಎಲ್ಲ ಇತ್ತು. ಇದ್ರೂ ಈಗ ಒಳ್ಳೆ ಸಹಕಾರ ನನ್ನ ಹಸ್ಬೆಂಡೇ ಭಾಸ್ಕರ ಅಂತ ಹೇಳಿ ಹೆಸರು, ಇವರಿಂದ. ಇವರು ಗ್ರಾನೈಟ್ ಉದ್ಯೋಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸಿ ತಂಗೋಳಿ ಕಿನ್ಫ್ರಾದಲ್ಲಿ. ಇಲ್ಲಿರುವ ಹೊತ್ತಿಗೆಲ್ಲ ಸಹಕಾರ ನೀಡ್ತಾ ಇದ್ದಾರೆ. ಇವರೆಲ್ಲರ ಬೆಂಬಲವೇ ನನಗೆ ಇಷ್ಟೊಂದು ಮುಂದೆ ಬರಲಿಕ್ಕೆ ಸಾಧ್ಯ ಆಗಿದ್ದು. ಕೆಲವು ವೆರೈಟೀಸನ್ನು ನಾವು ಹೀಗೆ ಓಪನ್ ಮಾಡಿ ಕೊಡಬೇಕಾಗ್ತದೆ. ಅಂದರೆ ಅದಾಗಿ ಅರಳುವಾಗ ಅದರ ಚಂದ ನಮಗೆ ಸಿಗೋದಿಲ್ಲ. ನಾವಾಗಿ ಅರಳಿಸಿಕೊಡುವಾಗ ಅದರ ಒಂದು ಅಂದ ಸರಿಯಾಗಿ ನಮಗೆ ಎಂಜಾಯ್ ಮಾಡಲಿಕ್ಕಾಗ್ತದೆ. ಇದು ಈ ವೆರೈಟಿ ಹೆಸರು ಇಹಾನ ಅಂತ ಒಂದು ಹೊಸ ವೆರೈಟಿ, ಪಕ್ಕಾ ಟ್ರಾಪಿಕಲ್. ನೀವು ನೋಡ್ಬೋದು ನೋಡಿ, ಪ್ರತಿಯೊಂದು ಎಲೆಯಲ್ಲಿ ಕೂಡ ಮೊಗ್ಗು ಬರ್ತಾ ಇದೆ, ಪ್ರತಿಯೊಂದು ಎಲೆಯಲ್ಲಿ ಮೊಗ್ಗು ಇದೆ. ಇದನ್ನು ಟ್ರಾಪಿಕಲ್ ವೆರೈಟಿ ಅಂತ ಹೇಳ್ತಾರೆ.
ರೆಡ್ ಲಗೂನ್ ಎಂಬ ವೆರೈಟಿಯ ಬೀಜಗಳಿಂದ ಬೀಜಗಳನ್ನು ಬಿತ್ತಿ, ಅಂದರೆ ಮೊಳಕೆ ಬರಿಸಿ ಅದನ್ನು ಪಾಟ್ ಮಾಡಿ ಅದರಿಂದ ಫಸ್ಟ್ ಟೈಮ್ ನಮಗೆ ಫ್ಲವರ್ ಬರಲಿಲ್ಲ. ಆನಂತರ ಅದರಿಂದ ಟ್ಯೂಬರ್ ತೆಗೆದು ಬಂದ ಫ್ಲವರ್ ಇದು red lagoon. Red lagoon variety ಒಳ್ಳೆ ಡಾರ್ಕ್ ರೆಡ್ ಕಲರಲ್ಲಿ ಇರ್ತದೆ. ಇದು ಅದರ ಬೀಜದಿಂದ ಕ್ರಾಸ್ ಪಾಲಿನೇಷನ್ ಆಗಿ ಆದಂತಹ ಫ್ಲವರ್. ಇದಕ್ಕೆ ಹೆಸರೆಂತ ಅಂತಲೇ ಗೊತ್ತಿಲ್ಲ, ಸೀಡ್ಲಿಂಗ್ ಅಂತೇಳಿ ನಾನೀಗ ನೆಟ್ಟಿರುವುದು. ಇದು ಟ್ಯೂಬರ್ ತೋರಿಸ್ತೇನೆ ನೋಡಿ. ನಾನು ನನ್ನ ಕಲೆಕ್ಷನಿಗೆ ಅಂತೇಳಿ ನಾನು ಸ್ಟಾರ್ಟ್ ಮಾಡಿದರೂ ಕೂಡ ನಮಗೆ ರಿಪೋರ್ಟ್ ಮಾಡುವಾಗ ನಾರ್ಮಲಿ ನಮಗೆ ಟ್ಯೂಬರ್ಸ್ ಸಿಗ್ತದೆ. ಆಗ ಅದನ್ನು ಒಂದೇ ವೆರೈಟಿ ನಮಗೆ ತುಂಬ ಪಾಟಲ್ಲಿ ಇಡುವಾಗ ಇಲ್ಲಿ ಸ್ಥಳ ಪಾತ್ರೆ ತೆಗಿಬೇಕು, ಇದೆಲ್ಲ ಸ್ವಲ್ಪ ಖರ್ಚು ಇದೆ. ಆದ ಕಾರಣ ನಾನು ಸೇಲ್ ಎಂಬ ಐಡಿಯಾಕ್ಕೆ ಬಂದೆ. ಅಂದರೆ ನನ್ನ ಟ್ಯೂಬರ್ಸ್ ಸೇಲ್ ಮಾಡಿ ನಾನು ಇನ್ನೊಂದು ಹೊಸ ಕಲೆಕ್ಷನ್ ಮಾಡಿಕೊಳ್ಳೋದು ಅಂತ ಒಂದು ರೀತಿಯಲ್ಲಿ ಈಗ ನಾನು ಸೇಲ್ ಮಾಡೋದು. ಕಳೆದ ನವಂಬರಿಂದ ನಾನು ಸೇಲ್ ಮಾಡ್ತಾ ಇದ್ದೇನೆ. ನಮಗೊಂದು ಸಣ್ಣ ಯೂಟ್ಯೂಬ್ ಚಾನಲ್ ಕೂಡ ಇದೆ, ಅಮ್ಮೂಸ್ ವ್ಲಾಗ್ ಅಂತ ಅದರ ಹೆಸರು. ಇದು ನೋಡಿ ತಾವರೆಯ ಟ್ಯೂಬರ್ ಅನ್ನೋದು ಇದು. ಇದು ನಾನೀಗ ಕಟ್ ಮಾಡಲಿಲ್ಲ, ತೆಗೆದಿಟ್ಟದಷ್ಟೇ. ಸೇಲ್ ವಿಡಿಯೋಗೆ ಹಾಕಲಿಕ್ಕೋಸ್ಕರ ನಾನು ತೆಗೆದಿದ್ದೇನೆ. ಇದೊಂದು ನಮಗೆ ಹೂವೆಲ್ಲ ನಿಂತು ನಾವು ಪಾಟ್ ಮಾಡಿ ನಮಗೆ ಹೂವು ಒಂದು ತಿಂಗಳಾಗುವಾಗ ಟ್ರಾಪಿಕಲ್ ವೆರೈಟಿಯಲ್ಲಿ ಬರ್ತದೆ. ಹೂವೆಲ್ಲ ಆಗಿ ನಿಂತು ಆಮೇಲೆ ಅಂದರೆ ನಮ್ಮ ಟಬ್ಬಿನ ಒಳಗೆ ರನ್ನರ್ಸ್ ಎಷ್ಟು ಓಡ್ತದೋ ಅಷ್ಟು ಸ್ಥಳದ ಇರುವಷ್ಟು ಓಡ್ತದೆ. ಅದರ ನಂತರ ಅಲ್ಲಿ ಓಡಲಿಕ್ಕೆ ಸ್ಥಳ ಇಲ್ಲ ಅಂತ ಆಗುವಾಗ, ಮುಂದುವರಿಲಿಕ್ಕೆ ಸ್ಥಳ ಇಲ್ಲ ಅಂತ ಆಗುವಾಗ ಅಲ್ಲೇ ನಮ್ಮ ರನ್ನರ್ ನೋಡಿ ನಿಂತುಕೊಂಡು ಹೀಗೆ ಈ ಥರ ತೋರ ಆಗ್ತದೆ. ಇದುವೇ ಟ್ಯೂಬರ್. ಇದನ್ನು ನಾವು ಹೆಲ್ತಿ ಟ್ಯೂಬರ್ ಅಂದರೆ ಎರಡು ಮೂರು ಗ್ರೋ ಟಿಪ್ ಇಟ್ಟು ನಾವು ಕಟ್ ಮಾಡಿ ಆಮೇಲೆ ಸೇಲ್ ಮಾಡ್ಬೋದು. ನಾನು ಸೇಲ್ ಮಾಡ್ತಾ ಇದ್ದೇನೆ. ಅದೇ ರೀತಿ ನಾವು ನೆಡಲಿಕ್ಕೂ ಹಾಗೆ ಎರಡು ಮೂರು ಗ್ರೋ ಟಿಪ್ ಒಳ್ಳೆದಿದ್ದರೆ ಸಾಕು. ಗ್ರೋ ಟಿಪ್ ಅಂದರೆ ನೋಡಿ ಇದು ಇದು ಇನ್ನು ಮಣ್ಣಿನ ಅಡಿಯಲ್ಲಿ ಹೋಗಿ ಹೊಸ ಎಲೆಗಳು ಅದರಿಂದ ಮೊಗ್ಗೆಲ್ಲ ಬರುವುದು. ಇದು ಗ್ರೋ ಟಿಪ್. ಈ ವೆರೈಟಿಯ ಹೆಸರು ಮೀಸೂಕ್ ಅಂತ. ಹಾಗೆ ತುಂಬ ವೆರೈಟೀಸ್ ಇದೆ. ನನ್ನ ಕಲೆಕ್ಷನ್ಸಲ್ಲಿ ತಾವರೆ ವೆರೈಟಿ ಒಂದು ಎಪ್ಪತ್ತರಷ್ಟು ಆಯಿತು. ವಾಟರ್ ಲಿಲ್ಲಿ, ಇದು ವಾಟರ್ ಲಿಲ್ಲಿ ನೋಡಿ, ಇದು ನಿನ್ನೆ ನಿನ್ನೆಗೆ ಬಾಡಿ ಹೋಯಿತು. ಇದು ಸಣ್ಣ ಪಾಟಲ್ಲಿ ಇಟ್ಟದ್ದು ಅಂದರೆ ನಾನು ಒಂದು ಸೇಲ್ ಮಾಡ್ತೇನೆ. ಸೇಲ್ ಮಾಡುವಾಗ ನನಗೆ ದೊಡ್ಡ ಪಾಟಲ್ಲಿ ಇಡೋದಕ್ಕಿಂತ ಸಣ್ಣ ಪಾಟಲ್ಲಿ ಇಟ್ಟರೆ ಅಷ್ಟೊಂದು ಬೇಗ ನನಗೆ ಗಿಡಗಳು, ಹೊಸ ಗಿಡಗಳೆಲ್ಲ ಬೇಬಿ ಪ್ಲಾಂಟ್ಸ್ ಎಲ್ಲ ಸಿಗುತ್ತವೆ. ಈಗ ವಾಟರ್ ಲಿಲ್ಲಿ ಕೂಡ ನನ್ನ ಹತ್ರ ಒಂದು ಮೂವತ್ತಕ್ಕಿಂತ ಹೆಚ್ಚು ವೆರೈಟೀಸ್ ಇದೆ. ಈ ಟ್ರಾಪಿಕಲ್ ವೆರೈಟೀಸ್ ನಮಗೆ ಎರಡು ಟೈಪ್ ಇರ್ತದೆ. ಒಂದು ಟ್ಯೂಬರ್ ಪ್ಲಾಂಟ್, ಇನ್ನೊಂದು ಲೀಫಿಂದ ಹೊಸ ಪ್ಲಾಂಟ್ ಆಗೋದು. ಇದು ನೋಡಿ ಲೀಫಲ್ಲಿ ನೋಡಿರ್ತದೆ. ಈ ನೋಡಲ್ಲಿ ನಿಮಗೆ ಸರಿಯಾಗಿ ನೋಡಿದರೆ ಎಲೆ ಬರ್ತಾ ಇರೋದು ಕಾಣ್ಬೋದು. ಇದನ್ನು ಇಷ್ಟೊಂದು ಬೆಳೆಯುವಾಗ, ಎಲೆ ಇಷ್ಟೊಂದು ಬೆಳೆದಾಗ ನಾವು ಅದನ್ನು ಚಿವುಟಿ ನೀರಿನಲ್ಲಿ ಹೀಗೆ ಹಾಕಿಡಬೇಕು. ತುಂಬ ದಿವಸ ಕಳೆಯುವಾಗ ಒಂದು ಎರಡು ವಾರ ಎಲ್ಲ ಆಗುವಾಗ ನೋಡಿ ಈ ಶೇಪಾಗಿ ಬರ್ತದೆ. ಅದರಿಂದಲೇ ಅದೇ ಎಲೆಯಿಂದ ಹೊಸ ಗಿಡ ಬರ್ತದೆ. ಇನ್ನು ಇದನ್ನು ನಾವು ನೆಟ್ಟು ಕೊಡ್ಬೋದು. ಬೇರೆಲ್ಲ ಬಂದಿದೆ ನೋಡಿ.
ಇದು ನಮ್ಮ ಇವತ್ತಿನ ಗೆಸ್ಟ್ ಸಹಸ್ರದಳ ಪದ್ಮ, ತೌಸಂಡ್ ಪೆಟಲ್ ಅಂತಾರೆ, ಯು ಟಿ ಪಿ, ಸಾಕ್ಷಾತ್ ದೇವಿಯ ಪೀಠ ಅಂತ ಹೇಳ್ಬೋದು. ಇದು ಹಾರ್ಡಿ ಕ್ಯಾಟಗರಿಯಲ್ಲಿ ಬರ್ತದೆ. ಅಂದರೆ ಇದು ಎಲ್ಲ ಕಡೆ, ಅಂದರೆ ನಾವು ಸ್ಥಳ ಜಾಸ್ತಿ ಕೊಟ್ಟು ನೆಟ್ಟರೆ ಮಾತ್ರ ಫ್ಲವರ್ ಆಗುವಂಥ ಒಂದು ವೆರೈಟಿ. ಆಗ ನನಗೆ ಕಳೆದ ವರ್ಷ ಒಂದು ಹೂವು ಸಿಕ್ಕಿತ್ತು. ಇದೀಗ ಈ ಸಲ ಮೂರು ಎಲೆಗಳಲ್ಲಿಯೂ ಪ್ರತಿಯೊಂದರಲ್ಲೂ ಒಂದೊಂದು ಮೊಗ್ಗು ಬಂದಿದೆ. ನಿಲ್ಬಹುದು ಅಂತ ಕಾಣ್ತದೆ ನನಗೆ. ಕಳೆದ ವರ್ಷ ಮೂರು ಮೊಗ್ಗು ಬಂದು ಒಂದು ಮಾತ್ರ ನನಗೆ ಹೂವಾಗಿ ಸಿಕ್ಕಿದ್ದು. ಈ ಸಲ ಈಗ ಮೂರು ಮೊಗ್ಗು ಉಂಟು. ಒಳ್ಳೆ ರೀತಿಯಲ್ಲೇ ಉಂಟು, ದೇವರ ದಯೆ ಅಷ್ಟೇ. ಕೊರಿಯರ್ ಕಳಿಸೋದ್ರ ಬಗ್ಗೆ ಹೇಳಬೇಕಾ? ಇದು ನಾವು ಕಳಿಸುವಂಥ ಟ್ಯೂಬರ್ಸ್. ಇದರಲ್ಲಿ ಚಿಕ್ಕದು ಇರ್ತದೆ, ದೊಡ್ಡದು ಇರ್ತದೆ. ಭಾರತದೊಳಗಿನ ಯಾವ ರಾಜ್ಯಕ್ಕೂ ನಾವು ಕಳಿಸ್ತೇವೆ. ನಾನು ಮೂರು ಸರ್ವಿಸ್ ಮಾಡ್ತೇನೆ, ಸ್ಪೀಡ್ ಪೋಸ್ಟ್, ಆಮೇಲೆ D T D C service ಹಾಗೂ ಪ್ರೊಫೆಷನಲ್ ಕೊರಿಯರ್. ಯಾವ ಸರ್ವಿಸ್ ಬೇಕಂತ ಅವ್ರ ಹತ್ರ. ಇದಕ್ಕೋಸ್ಕರ ಅಂತೇಳಿ ನಾವೊಂದು ಸಣ್ಣ ಯೂಟ್ಯೂಬ್ ಚಾನಲ್ ಮಾಡಿದ್ದೇವೆ. ಅದರ ಹೆಸರು ಅಮೂಸ್ ಬ್ಲಾಗ್ ಅಂತ. ಈ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ. ಹೆಚ್ಚಿನ ಮಾಹಿತಿಗಳಿಗೋಸ್ಕರ ಆ ವ್ಲಾಗ್ ಒಮ್ಮೆ ನೋಡಿ.